Hello friends, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ ಫೇವರೇಟ್ ಚಾನೆಲ್ ladies club. ಇವತ್ತಿನ ವಿಡಿಯೋ ಹೊಸದಾಗಿ ಯಾರಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಥವಾ ಬಿಸ್ನೆಸ್ ಅನ್ನ ಶುರು ಮಾಡ್ಬೇಕು, ಅದು ಮನ್ಯಾಗ ಕುತ್ಕೊಂಡ್ ಮಾಡ್ಬೇಕು ಅಂತ ಅಂದವ್ರಿಗೆ ಬಾಳ್ ಅಂದ್ರ ಬಾಳ್ ಇಂಪಾರ್ಟೆಂಟ್ ಆಗೋದೈತಿ, ಬಾಳ್ ಬೆನಿಫಿಷಿಯಲ್ ಆಗೋದೈತಿ. Because ನಾನ್ ಬಂದಿನಿ Surat ಒಳಗ Ajmera Fashion shop. ಈಗ ಇಷ್ಟು ದೊಡ್ಡ ಶಾಪ್ ಐತಲ್ಲ, ಇಷ್ಟು ದೊಡ್ಡ ಶಾಪ್ ಐತಲ್ಲ, ಏನ್ ಹೇಳ್ಬೇಕು ಅಂತ ಗೊತ್ತಾಗೋಲ್ತು, ಅಷ್ಟು ದೊಡ್ಡ ಶಾಪ್ ಐತಿ. ಬಿಸ್ನೆಸ್ ಅಂತ ಅಂದಾಗ ಬಟ್ಟಿ ಬಿಸ್ನೆಸ್ ಅಂದ ಮೇಲೆ ಫಸ್ಟ್ ಅಂದ್ರೆ ಫಸ್ಟ್ ನಮ್ ಮೈಂಡ್ ಒಳಗ್ ಬರ್ತೈತಿ ಸೀರೆ. ನಾವು ಸೀರೆ ಅಂತೂ ನಮ್ಮಂತೆ ಇಡ್ಲೇಬೇಕು ಅಂದ್ರಣ ನಮ್ ಬಿಸ್ನೆಸ್ ಭಾರಿ ಜೋರ್ ನಡೀತೈತಿ. Because ನಮ್ಮೆಲ್ಲಾ ಹೆಣ್ಮಕ್ಳಿಗೆ ಸೀರೆ ಅಂದ್ರ ಬಾಳ್ ಅಂದ್ರ ಬಾಳ್ ಪ್ರೀತಿ. ನಾವು ಸೀರೆ ಇಲ್ಲದ ಇರಂಗೇ ಇಲ್ಲ, ಪ್ರತಿಯೊಂದು ಒಕೇಶನ್ ಒಳಗ್ ನಮಗ್ ಸೀರೆ ಬೇಕಾಗ್ತೈತಿ. ಸೊ Ajmera Fashion ಒಳಗ ಸೀರೆಂದು ಇಷ್ಟೊಂದು ವೆರೈಟೀಸ್, ಇಷ್ಟೊಂದು ಕಲೆಕ್ಷನ್ಸ್ ಅವೈಲೇಬಲ್ ಅದಾವು ಅಂತ ನಾನ್ ಕೇಳಿದ್ನಿ. ಸೊ ಇವತ್ತು ಮೇಡಮ್ ಅವ್ರ ಜೊತೆ ನಾನು ಕನೆಕ್ಟ್ ಆಗಿನಿ. ಮೇಡಮ್ ಅವರು ಈ Ajmera Fashion ಒಳಗ ಯಾವ್ಯಾವ ರೀತಿ ಸೀರೆ ಅವೈಲೇಬಲ್ ಅದಾವು ಅಂತ ಎಲ್ಲಾನು ನಮಗ್ ತೋರಿಸ್ತೀನಿ ಅಂತ ಹೇಳಾರು. ಸೊ ಸದ್ಯ ನಾವು ಈಗ ಯಾವ ಸೆಕ್ಷನ್ ಒಳಗ ಅದೀವಿ?
ಮೇಡಮ್, ಇಲ್ಲಿ ನೋಡಿದ್ರೆ ಇವಾಗ ನಾವು ಲೂಸ್ ಸ್ಯಾರಿ ಡಿಪಾರ್ಟ್ಮೆಂಟ್ ಅಂತ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ,
ಇಲ್ಲಿ ನೀವು ನೋಡ್ತೀರಾ, ಲೂಸ್ ವೇರ್ ಪ್ರಿಂಟೆಡ್ ಸ್ಯಾರೀಸ್ ಅಂತ ಹೇಳ್ತೀವಿ ನಾವು, ಪ್ರಿಂಟೆಡ್ ಲೂಸ್ ಡಿಪಾರ್ಟ್ಮೆಂಟ್ ಸ್ಯಾರೀಸ್ ಅಂತ. ಸೊ ಇಲ್ಲಿ south sarees, Poonam daily wear sarees ಅಲ್ಲಿಂದ ನಾವು ನೋಡ್ತೀವಿ. ಇಲ್ಲಿ ಜಸ್ಟ್ 45 ರುಪೀಸ್ನಿಂದ ಸ್ಯಾರೀಸ್ ನೀವು ತಗೋಬಹುದು.
ಬರೀ 45 ರೂಪಾಯಿ ಸೀರೆ. ನೀವು ವಿಶ್ವಾಸ ಮಾಡ್ತಿರೋ ಇಲ್ಲೋ ನನಗ್ ಗೊತ್ತಿಲ್ಲ, ಬಟ್ ವಿಶ್ವಾಸ ಮಾಡ್ಲೇಬೇಕು. ಯಾಕ್ ಮೇಡಮ್ ಇಷ್ಟೊಂದು ಕಡಿಮೆ ಬೆಲೆ?
ಡೈಲಿ ವೇರ್ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ. ನಿಮ್ಗೆ ಡಿಪೆಂಡ್ ಆನ್ ಫ್ಯಾಬ್ರಿಕ್ ನಿಮ್ಗೆ ಸ್ಯಾರೀಸ್ನ ನೀವು ಪರ್ಚೇಸ್ ಮಾಡ್ಬೋದು ಕಡಿಮೆ ರೇಟಲ್ಲಿ, ಬೆಸ್ಟ್ ಪ್ರೈಸ್.
ಇಷ್ಟೊಂದು ಕಡಿಮೆ ರೇಟ್ ಯಾಕಂದ್ರ Ajmera Fashion Surat ಅವರು ತಾವಾಗೆ ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ, ಹಿಂಗಾಗಿ ನಮ್ಮ ನಡು ಮತ್ತ ಅವ್ರ ನಡು ಬೇರೆ ಯಾರು ಬರಂಗಿಲ್ಲ. ಹಿಂಗಾಗಿ ಡೈರೆಕ್ಟ್ಲಿ ನಮಗ ಮ್ಯಾನುಫ್ಯಾಕ್ಚರಿಂಗ್ ರೇಟ್ಗನ ಸೀರೆ ಸಿಗ್ತೈತಿ.
ನೀವು ಪರ್ಚೇಸ್ ಮಾಡ್ಬೋದು 45 ರೂಪಾಯಿನಿಂದ ನೀವು ಪರ್ಚೇಸ್ ಮಾಡಿ.
ಎಸ್, ಶುರು ಆಗುತ್ತೆ. ಅದ್ರ ಮುಂದ್ ಮತ್ ನಮಗ್ ಹೆಂಗ್ ಪ್ಯಾಟರ್ನ್ ಬೇಕು, ಏನ್ ಬೇಕು ಅದ್ರ ಮೇಲೆ ಡಿಫ್ರೆಂಟ್ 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 ಮತ್ತು ಡಿಫ್ರೆನ್ಸ್ ಬರ್ಕೋತ ಹೋಗ್ತೈತಿ. ಇಲ್ಲಿ ಇಷ್ಟೊಂದ್ ಅಂದ್ರೆ ನನಗ್ ಒಂದ್ ಸೀರೆ ಇದ್ರೊಳಗ ಸಮುದ್ರೊಳಗ್ ಬಂದೀನಿ ಅಂತ ಅನ್ಸಾಗತೈತಿ. ಸೊ ಈಗ ಸದ್ಯ ಏನ್ ನೋಡಾಕತ್ತೀರಿ, ಇವು ಎಲ್ಲಾ ಡೈಲಿ ವೇರ್ ಸೀರೆ. ಅಂದ್ರೆ ಅಗ್ದಿ ಕ್ಯಾಜುವಲಿ ಡೈಲಿ ನಮಗ್ ಉಟ್ಕೊಳಕ್ ಬೇಕು, ಸ್ಮೂತ್ ಬೇಕು, ಕಂಫರ್ಟೇಬಲ್ ಬೇಕು ಅಂತ ಈ ರೀತಿ ಈ ಸೆಕ್ಷನ್ ಮಾಡ್ಯಾರು. ಸೊ ಈ ಸೆಕ್ಷನ್ ಒಳಗ್ ಬಂದು ನೀವು ಚೆಕ್ ಮಾಡ್ಬೋದು.
ಇದರಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ ಎಲ್ಲ ನಿಮ್ಗೆ ಪ್ರಿಂಟೆಡ್ ಸ್ಯಾರೀಸ್ ಇಂದ.
ಓಕೆ
ಇವಾಗ ಜಸ್ಟ್ ನಾನು ನಿಮ್ಗೆ ಒಂದೊಂದು ಸ್ಯಾಂಪಲ್ ತೋರಿಸ್ತೀನಿ. ಫಸ್ಟ್ ಲೈಕ್ರಾ ಫ್ಯಾಬ್ರಿಕ್.
ಓಕೆ,
ಇದು ನೋಡಿದ್ರೆ ನಿಮ್ಗೆ ಮಲ್ಟಿ ಪರ್ಪಸ್ ಸ್ಯಾರೀಸ್ ಅಂತ ಹೇಳ್ತೀವಿ ನಾವು.
ಇದರಲ್ಲಿ ನೀವು ದುಪಟ್ಟಾಸ್ ಮಾಡ್ಬೋದು, ಬ್ಲೌಸ್ ಮಾಡ್ಬೋದು.
ಓಕೆ.
ಡೆಕೋರೇಟ್ ಮಾಡ್ತಾ ಇದ್ದೀರಾ ಈವೆಂಟ್ಸ್ಗೆ,
ಹಾ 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 ಹಾ.
ಈ ಸ್ಯಾರಿನ ತಗೊಂಡು ಡೆಕೋರೇಟ್ ಮಾಡ್ತಾರೆ.
ಓಕೆ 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 ಓಕೆ.
ಇದರಲ್ಲಿ ನೀವು ಲೇಬಲ್ ಲೇಯರ್ ಆಗ್ಬಿಟ್ಟು ನೀವು ಸ್ಯಾರಿ, ಲೆಹಂಗಾ, ಬ್ಲೌಸ್, ಚೂಡಿದಾರ್, ದುಪಟ್ಟ ಎಲ್ಲದಕ್ಕೆ ಇದನ್ನ ಲೈಕ್ರಾ ಫ್ಯಾಬ್ರಿಕ್ ಅಂತ ಹೇಳ್ತೀವಿ.
ಓ,
10 ಪೀಸಸ್ ಬರುತ್ತೆ, different colours, different fabric, different.
ನಾವು ಒಂದೊಂದು ಸೀರೆ ತಗೋಬಹುದಾ?
ಇಲ್ಲ ಮೇಡಮ್, ಸಾರಿ, ಇದು ಹೋಲ್ಸೇಲ್ ಅಲ್ಲಿ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ. ಎಲ್ಲದಕ್ಕೆ ನಿಮ್ಗೆ ಬಂಚಸ್ ಆಗಿ ಈ ತರ ನೀವು ಪರ್ಚೇಸ್ ಮಾಡ್ತೀರಾ. ಇವಾಗ ಇದು ಲೈಕ್ರಾ ಫ್ಯಾಬ್ರಿಕ್ ಅಂದ್ರೆ ಇದರಲ್ಲಿ ನೋಡಿ ಮೇಡಮ್, 10 ಕಲರ್ ಇದೆ, different 10 colours.
Yes yes.
So depend on the pattern ನಿಮ್ಗೆ ನಂಬರ್ ಆಫ್ ಪೀಸಸ್ ನಿಮ್ಗೆ ವೇರಿ ಆಗುತ್ತೆ.
Okay
so ಇದು ಬಂದು ಒಂದು ಪ್ಯಾಟರ್ನ್. ಸೊ ಜಸ್ಟ್ ನಿಮ್ಗೆ ನೆಕ್ಸ್ಟ್ ಬೋರ್ಡ್ ನೋಡಿದ್ರೆ ಈ ತರ ಬಿಸ್ನೆಸ್ ಮಾಡೋರು ಈ ತರ ಬಂಡಲ್ ಆಗಿ ಪರ್ಚೇಸ್ ಮಾಡ್ಕೋತಾರೆ. ಎಕ್ಸಾಂಪಲ್, ಇವಾಗ ನಾನು ಇದು ತಗೊಂತಾ ಇದ್ದೀನಿ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್, ಡಿಫ್ರೆಂಟ್ ಪ್ಯಾಟರ್ನ್ ಇದೆ.
okay
ಎಲ್ಲ ರಿಪೀಟೆಡ್ ಕಲರ್ಸ್ ಬರಲ್ಲ. ಸೊ ಇದು ಒಂದು ಬಂಡಲ್.
okay.
ಇವಾಗ 10 ಪೀಸ್ ಇದೆ. 10 ಬಂಡಲ್ಗೆ ನಿಮ್ಗೆ 100 ಪೀಸಸ್ ಇದೆ.
ಓ
ಸೊ ತಗೊಂಡೋಗಿ ನೀವು ಬಿಸ್ನೆಸ್ ಹೆಂಗ್ ಮಾಡ್ತೀರಾ ಅಂದ್ರೆ ಮೇಡಮ್, ಇವಾಗ ನೀವು ಬಂಡಲ್ ನೋಡಿದೀರಾ, ಅದರಲ್ಲಿ ನಿಮ್ಗೆ ಸ್ಯಾಂಪಲ್ ಪೀಸ್ ನಾನು ಇವಾಗ ಇಲ್ಲಿ ನೋಡಿ, ನೀವು ಸ್ಯಾಂಪಲ್ ಇಲ್ಲಿ ಇಟ್ಟಿದೀವಿ ಹ್ಯಾಂಗಿಂಗ್ ಅಲ್ಲಿ. ಇಲ್ಲಿ ನೋಡಿ, ಎಲ್ಲ ಕಸ್ಟಮರ್ಸ್ ಬಂದ್ಬಿಟ್ಟು ಹಿಂಗ್ ನೋಡ್ತಾರೆ. ಅಂಡ್ ವ್ಯೂವರ್ಸ್, ನಿಮ್ಗೆ ಎಲ್ಲಾ ಸ್ಯಾರಿದಲ್ಲಿ ಬಂದ್ಬಿಟ್ಟು ವಿತ್ ಬ್ಲೌಸ್ ಬರುತ್ತೆ.
ಓಹೋ, ಓಕೆ.
ಹೌದು, ಇಲ್ಲಿ ನೋಡಿ. ಸೊ ನಿಮ್ಗೆ ಬ್ಲೌಸ್ ಹೆಂಗ್ ಬೇಕು ಇದೆ ನಿಮ್ಗೆ.
ಇದ್ರೊಳಗೂ ಬ್ಲೌಸ್ ಪೀಸ್ ಐತಿ.
ಈ ತರ ಡೈಲಿ ವೇರ್ ಅಲ್ಲಿನೂ ನಿಮ್ಗೆ ಬ್ಲೌಸ್ ಪೀಸ್ ಇರೋ ಪ್ಯಾಟರ್ನ್ ಇದೆ. ಎಕ್ಸಾಂಪಲ್, ಇವಾಗ ನೀವು ಬಂಡಲ್ ನೋಡಿದ್ರ, ನೆಕ್ಸ್ಟ್ ಪ್ಯಾಟರ್ನ್ ನಿಮ್ಗೆ ನೋಡಿದ್ರೆ ಈ ತರ ಬಂಡಲ್ ಬರುತ್ತೆ. ಈ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಟೋಟಲ್ ಇಲ್ಲಿ ನೋಡಿ, ಮೇಲೆ ಇಂಡೆಕ್ಸ್ ಇದೆ ನಿಮ್ಗೆ ಕ್ಯಾಟ್ಲಾಗ್ ಅಲ್ಲಿ.
ಓಕೆ
ವಾಲ್ಯೂಮ್ 3 ಇಲ್ಲಿ ನೋಡಿ, 1 2 3 6 ಕಲರ್ಸ್ ಇದೆ ಇದರಲ್ಲಿ.
ಓಕೆ.
ಇವಾಗ ಜಸ್ಟ್ ನಿಮ್ಗೆ ಒಂದು ಪೀಸ್, ನಾನು ಇವಾಗ ಸೇಮ್ ಪೀಸ್ ಒಂದು ಪ್ಯಾಟರ್ನ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ವಾವ್,
ಸೇಮ್ ಪೀಸ್ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಬಟ್ಟೆ ಮೇಡಮ್, ಬಟ್ಟೆ ಫ್ಯಾಬ್ರಿಕ್ ನೋಡಿ ಎಷ್ಟು ಚೆನ್ನಾಗಿದೆ.
ಸೂಪರ್. ನೋಡಿದ್ರೆ ಡಿಸೈನ್ ಮಸ್ತ್ ಐತಿ.
ನಾನು ಫ್ರೆಂಡ್ಸ್, ನಿಮ್ ಫ್ಲವರ್ಸ್ ಅಂದ್ರೆ ಮಹಿಳೆಯರಿಗೆ ತುಂಬಾ ಲೈಕ್ ಮಾಡ್ತಾರೆ. Yellow colour, lemon colour finishing ಅಂತ ಹೇಳ್ತೀನಿ ನಾನು.
ವಾವ್, ಸಾಫ್ಟ್ ಐತಿ, full soft.
ಇದರಲ್ಲಿ Flower printed collections ಇಲ್ಲಿ ನೋಡಿ. ಇದರಲ್ಲಿ ಎಲ್ಲ ಸ್ಯಾರಿ ನಿಮ್ಗೆ 6.5 ಮೀಟರ್ ಬರುತ್ತೆ. ಇಲ್ಲಿ ನೋಡಿ, ಇದು ಬ್ಲೌಸ್ ಪೀಸ್.
Yes,
sari ಹಾಕಿ ಮೇಡಮ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ಬೋದು.
full soft.
So ಮೇಡಮ್ಗೆ ಒಂದು ಪೀಸ್ ಹಾಕಿ ತೋರಿಸ್ತಾ ಇದೀನಿ ವ್ಯೂವರ್ಸ್. ತುಂಬಾ ನಿಮ್ಗೆ ಬಂದ್ಬಿಟ್ಟು ಸೇಮ್ ಸ್ಯಾಂಪಲ್ ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್. ಸೊ ಇದು ಬಂದ್ಬಿಟ್ಟು ಒಂದು ಸ್ಯಾಂಪಲ್. ನಿಮ್ಗೆ ಡೈಲಿ ವೇರ್ ಅಲ್ಲಿ ನಿಮ್ಗೆ ಬಂದ್ಬಿಟ್ಟು ಜಾರ್ಜೆಟ್, ಈ ತರ ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲಿ ಇದೆ, ಸಾಫ್ಟ್ ಕಾಟನ್ ಅಲ್ಲಿ ಇದೆ, ಶಿಫಾನ್ ಅಲ್ಲಿ ಇದೆ. ನೆಕ್ಸ್ಟ್ ಇದು ಒಂದು ಬಂದ್ಬಿಟ್ಟು ಪ್ಯಾಟರ್ನ್, ಇದು ಒಂದು ಫ್ಯಾಬ್ರಿಕ್. ಇಲ್ಲಿ ನೋಡಿ, ಇದರಲ್ಲಿನೂ ಒಂದು ಡಿಸೈನ್ ಇದೆ. ನಿಮ್ಗೆ ಈ ಡಿಸೈನ್ ಇಲ್ಲ ಅಂತ ನೀವು ಇಲ್ಲಿ ನೀವು ಯೋಚನೆ ಮಾಡೋಕ್ಕಾಗಲ್ಲ. ನಿಮಗೆ ಯಾವ್ದು ಬೇಕು, ಯಾವ ಮೆಟೀರಿಯಲ್ ಅಲ್ಲಿ ಬೇಕು, ಯಾವ ತರ ಡಿಸೈನ್ ಬೇಕು.
12 कलर 12 डिजाइन है मैम।
ಮೇಡಮ್, ಇದು ಬಟ್ಟೆ ನೋಡಿ ಹೆಂಗಿದೆ ಅಂತ.
Yes,
ಸೊ ಕೆಲವರು ಡೈಲಿ ವೇರ್ ಮಾರ್ಕೆಟ್ ಹೋಗ್ಬೇಕು, ಕ್ಯಾಶುವಲ್ ವೇರ್ ಔಟಿಂಗ್ ಹೋಗ್ಬೇಕು, ವಾಕಿಂಗ್ ಹೋಗ್ಬೇಕು, ದೊಡ್ಡವ್ರನಿಂದ ಓಲ್ಡ್ ಏಜ್ ನಿಂದ ಅಡಲ್ಟ್ಸ್ ನಿಂದ ಎಲ್ಲರಿಗೆ ಸ್ಯಾರೀಸ್ ಬಂದ್ಬಿಟ್ಟು.
मैम ये पूरा कैटलॉग जो है ना, इसमें से निकालेंगे, ये पूरा कलर चार्ट वो बंडल में रहेगा आपको।
ಇಲ್ಲಿ ನೋಡಿ ಫ್ರೆಂಡ್ಸ್, ವ್ಯೂವರ್ಸ್, ನಾನು ಎಲ್ಲದ್ರಲ್ಲಿ ನಾನು ನಿಮ್ಗೆ ಇವಾಗ Blouse piece ತೋರಿಸ್ತಾ ಇದ್ದೀನಿ.
blouse piece.
ನಿಮ್ಗೆ ಎಲ್ಲ ಪ್ಯಾಟರ್ನ್ ಅಲ್ಲಿ ಈ ತರ ನೀವು ಇವಾಗ ಒಂದು ಬಂಡಲ್ ತಗೊಳ್ತಾ ಇದ್ದೀರಾ ಅಂದ್ರೆ ಇದರಲ್ಲಿ ನಿಮ್ಗೆ ಟೋಟಲ್ 9-12 ಪೀಸಸ್ ಇರುತ್ತೆ. ಅಂಡ್ ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ನಿಮ್ಗೆ Pattern.
Yes.
ಈ ಪ್ಯಾಟರ್ನ್ ಅಲ್ಲಿ ಈ ಫ್ಲವರ್ ಪ್ರಿಂಟೆಡ್ ಅಲ್ಲಿ ಈ ತರ ಕಲೆಕ್ಷನ್ಸ್ ಇದೆ. ಸೊ ಎಷ್ಟು ನೋಡಿ ನೀವು ಎಲ್ಲ ಪಕ್ಕ ನಿಮ್ಗೆ ಬಂದ್ಬಿಟ್ಟು ಈ ತರ ಕಲೆಕ್ಷನ್ಸ್ ಇದೆ. ನೆಕ್ಸ್ಟ್ ನಿಮ್ಗೆ ಡೈಲಿ ವೇರ್ ಅಲ್ಲಿ ನಿಮ್ಗೆ ಸ್ವಲ್ಪ ಒಳ್ಳೆ ಕ್ವಾಲಿಟಿ ರಿಚ್ ಅಂತ ಈ ತರ ಫ್ಲವರ್ ಪ್ರಿಂಟೆಡ್ ಅಲ್ಲಿ ಇದು ಎಕ್ಸಾಂಪಲ್ ನಿಮ್ಗೆ 4 ಪೀಸಸ್ ಬಂಡಲ್ ಆಗಿದೆ ಮೇಡಮ್.
ये रहेगा मैम
Oh super.
ಇಲ್ಲಿ ನೋಡಿ, Quality ನೋಡಿ, ಪ್ಯಾಕಿಂಗ್ ನೋಡಿ, ನಿಮ್ಗೆ ಡ್ಯಾಮೇಜ್ ಆಗಲ್ಲ.
Yes,
ಒಂದೊಂದು ಪ್ಯಾಕಿಂಗ್ ಬಂದ್ಬಿಟ್ಟು ಒಂದೊಂದು ಡಿಸೈನ್ ಸ್ಯಾರಿಗೆ ಅಕಾರ್ಡಿಂಗ್ ನಿಮ್ಗೆ ಪ್ಯಾಕಿಂಗ್ ಇರುತ್ತೆ.
correct.
So example ಇವಾಗ ಶಿಫಾನ್ ಸ್ಯಾರೀಸ್ ಡೈಲಿ ವೇರ್, ಇವಾಗ ಶಿಫಾನ್ ಅಲ್ಲಿನೂ ಕೆಲವ್ರು ಬಂದು ಲೈಕ್ ಮಾಡ್ತಾರೆ.
इसमें भी 10 पीस 10 कलर 10 डिजाइन रहेगा।
ಇವಾಗ ಶಿಫಾನ್ ಅಲ್ಲಿ ನಾನು ನಿಮ್ಗೆ ಲೈಟ್ ವೇಟ್ ಸ್ಯಾರೀಸ್ ನ ಕೆಲವ್ರಿಗೆ ಸ್ವಲ್ಪ ರಿಚ್ ಮನೆಯಲ್ಲಿ ಯೂಸ್ ಮಾಡ್ತಾರೆ, ರಿಚ್ ಲುಕ್ ಪ್ರೆಸೆಂಟೇಬಲ್ ಅಂತ ಹೇಳೋ ತರ. ಸೇಮ್ ಇವಾಗ ಶಿಫಾನ್ ಅಲ್ಲಿ ಬಿಟ್ಸ್ ವರ್ಕ್ ಮಾಡಿದ್ದಾರೆ, ತುಂಬಾ ಫ್ಯಾನ್ಸಿ ಕಲರ್ ಅಂಡ್ ವರ್ಕ್ ಇದೆ.
ये डार्क कलर है, इसमें लाइट दिखाऊं या डार्क दिखाऊं?
ಇವಾಗ ತೋರಿಸ್ತೀನಿ ಮೇಡಮ್. ಬಟ್ಟೆ ನೋಡಿ, ಶಿಫಾನ್ ಪ್ಯಾಟರ್ನ್ ಇದೆ ಇದು. ಸೊ ವಾವ್,
ಬಟ್ಟೆ ಮಾತ್ರ ನಾನು ಹೇಳಾಕತ್ತೀನಿ, ನಾನ್ ಸ್ವತಃ ಪರ್ಸನಲಿ ಇಲ್ಲಿ ಮುಟ್ಟಿ ಹೇಳಾಕತ್ತೀನಿ ಅಂತ, ಎಕ್ಸ್ಪೀರಿಯನ್ಸ್ ಮಾಡಾಕತ್ತೀನಿ
10 डार्क
ಸೊ
ಅಂತ ಹೇಳತ್ತೀನಿ. ಅಯ್ಯೋ ಕಡಿಮೆ ರೇಟ್ ಐತಂದ್ರ ಏನೋ ಇರ್ಬಹುದು ಅಂತ ಕೆಲವೊಂದ್ ಸರ್ತಿ ನಮ್ ಮನಸ್ಸೊಳಗ್ ಡೌಟ್ ಬರ್ತೈತಿ. ಬಟ್ ಆ ರೀತಿ ಇಲ್ಲ, ಅವ್ರದ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಕಡಿಮೆ ರೇಟ್ ಒಳಗ್ ನಮಗ್ ಸಿಗಾತೈತಿ.
ऐसा नहीं होगा मैम,
ಬಟ್ಟೆ ಕ್ವಾಲಿಟಿ ಮಾತ್ರ ಖರೇನ ಸೂಪರ್
डार्क का कलर मैचिंग पूरा अलग है, लाइट का अलग है।
ಇದು ಬಂದ್ಬಿಟ್ಟು ನಿಮ್ಗೆ ಡಿಸೈನ್ ಸ್ವಲ್ಪ ರಿಚ್ ವೇರ್ ಹಾಕೋಕೆ ಸ್ವಲ್ಪ ಮನೆಯಲ್ಲಿ ಹಾಕ್ತಾರೆ, ಈ ತರ ಫ್ಯಾನ್ಸಿಯು ಹಾಕ್ತಾರೆ.
ಐತಿ ಫುಲ್.
ಇದರಲ್ಲಿ ನೀವು ನೋಡ್ತೀರಾ ವರ್ಕ್ ಮಾಡಿದ್ದು ಮಿಷಿನ್ ಕಟ್ದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ. ಸೊ ಸ್ಯಾರಿಯಲ್ಲಿ ನಾನು ಇವಾಗ ಬಿಟ್ಸ್ ತೋರಿಸ್ತಾ ಇದ್ದೀನಿ, ಬಿಟ್ಸ್ ವರ್ಕ್ ಮಾಡಿದ್ದಾರೆ ಇಲ್ಲಿ ನೋಡಿ.
कलर मिक्स नहीं होता है।
ಸೊ ಮೇಡಮ್ ಫೀಲ್ ಮಾಡಿ ಮೇಡಮ್, ಬಿಟ್ಸ್ ಹೆಂಗ್ ಚೆನ್ನಾಗಿದೆ ಅಂತ.
ಎಸ್.
ಪರ್ಲ್ ಬಿಟ್ ಇಟ್ಬಿಟ್ಟು ವರ್ಕ್ ಮಾಡಿದ್ದಾರೆ. ಸೊ ನಿಮ್ಗೆ ಇದು ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಂಡ್ ಇದರಲ್ಲಿ ನಿಮ್ಗೆ ಸರಿಗೆದಲ್ಲಿ ಹ್ಯಾಂಗಿಂಗ್ಸ್ ಬಂದಿದೆ, ಈ ತರ ಕಲರ್ಫುಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಓ
ಈ ತರ ಒನ್ ಸೈಡ್ ಫ್ರಿಲ್ಸ್ ಹಾಕಿದ್ರೆ ಎಷ್ಟು attractive look and concept. Master range of collections, ಒಂದಿಲ್ಲ ಎರಡಿಲ್ಲ, ಎಲ್ಲಾದ್ರಲ್ಲಿ ನಿಮ್ಗೆ ಕಲರ್ ಸಿಗ್ಬಿಡುತ್ತೆ. ಸೊ ಇದು ಒಂದು ಪ್ಯಾಟರ್ನ್ ಮೇಡಮ್.
यानी
ಓಕೆ.
ಸೊ ಇದರಲ್ಲಿ ನಿಮ್ಗೆ ಈ ತರ ಬಂಚಸ್ ಬಂದ್ಬಿಡುತ್ತೆ.
देखिए ये ब्लू वाला है तो ब्लू कलर का पार
ಸೊ ಒಂದೊಂದು ಬಂಚಸ್ ಅಲ್ಲಿ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ಟೋಟಲ್ ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ 10 ಕಲರ್ಸ್ ಬರುತ್ತೆ.
कलर है, डिजाइन अलग है, इसका भी डिजाइन अलग है।
ಸೊ ಪ್ಯಾಟರ್ನ್ ವೇರಿ ಆಗುತ್ತೆ. ಇಲ್ಲಿ ಲೈವ್ ಆಗಿ ಕಸ್ಟಮರ್ಸ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಅಂಡ್ ಸ್ಪೆಷಲಿ ನಮ್ಮ ಹತ್ರ ಪೂನಂ ಸ್ಯಾರಿ, ಸೌತ್ ಸ್ಪೆಷಾಲಿಟಿ ಸ್ಯಾರೀಸ್ ಅಂತ
ಎಸ್.
फिर इसका कलर चार्ट, ये कलर चार्ट फिर अलग है।
ತುಂಬಾ ಜನ ಬರ್ತಾರೆ. ಇಲ್ಲಿ ನೋಡಿ ಮೇಡಮ್, ಇದೊಂದು ಕ್ವಾಲಿಟಿ. ಸೊ ಬ್ಲೌಸ್ ಇದು. ಸೊ ಬಟ್ಟೆ ನೋಡಿ ನಿಮ್ಗೆ ಇದೊಂದು ಪ್ಯಾಟರ್ನ್ ಇಲ್ಲಿ ನೋಡಿ.
ये वाला
ಫುಲ್ ಸಾಫ್ಟ್, ಮಸ್ತ್ ಐತಿ.
ಎಲ್ಲ ಸಾಫ್ಟ್, ನಿಮ್ಗೆ ಸ್ಕಿನ್ ಅಲ್ಲಿ ಅಷ್ಟು ಸಾಫ್ಟ್ ಕ್ವಾಲಿಟಿ ನಿಮ್ಗೆ ಕೊಡುತ್ತೆ. ಅಂಡ್ ಇದರಲ್ಲಿನೂ ನೀವು ಬಂಚಸ್ ಆಗಿ ಪರ್ಚೇಸ್ ಮಾಡ್ತೀರಾ. ಬಿಸ್ನೆಸ್ ಮಾಡೋರು, ಬಿಸ್ನೆಸ್ ಮಾಡ್ತಾ ಇರೋರು ಈ ತರ ಕಲೆಕ್ಷನ್ಸ್ ನೀವು ತಗೊಂಡೋಗಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಪರ್ಚೇಸ್ ಮಾಡಿಬಿಟ್ಟು ಒಳ್ಳೆ ಪ್ರಾಫಿಟ್ ನ ನೋಡ್ಬೋದು ಫ್ರೆಂಡ್ಸ್. ಸೊ ಅದು ಮಾತ್ರ ಇಲ್ಲ, ನೆಕ್ಸ್ಟ್ ನಿಮ್ಗೆ ನೋಡಿದ್ರೆ ಇದು ಬಂದ್ಬಿಟ್ಟು ಪ್ರಿಂಟೆಡ್ ಕ್ಯಾಟ್ಲಾಗ್ ಸ್ಯಾರೀಸ್ ಅಂತ ಹೇಳ್ತೀವಿ.
मैंने नोट नहीं किया, रख लूँ उसका कर दूँ? नोट कर दूँ?
ಇದರಲ್ಲಿ ಏನ್ ಸ್ಪೆಷಾಲಿಟಿ ಏನಂದ್ರೆ ನಿಮ್ಗೆ ಎಲ್ಲದರಲ್ಲಿ ಬಂದ್ಬಿಟ್ಟು ಕ್ಯಾಟ್ಲಾಗ್ ಬಂದ್ಬಿಡುತ್ತೆ. ಎಕ್ಸಾಂಪಲ್, ಇವಾಗ ಇದರಲ್ಲಿ ಒಂದು ಕ್ಯಾಟ್ಲಾಗ್ ಇದೆ. ಇದು low range, medium range, high range selection ಇದು
Okay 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 so ನಮಗ್ ಯಾವ ಬೇಕು ಆ ರಿಕ್ವೈರ್ಮೆಂಟ್ ಪ್ರಕಾರ ನಾವು ತಗೋಬಹುದು.
ತಗೋಬಹುದು.
ಓಕೆ, ಈ ತರ ಕ್ಯಾಟ್ಲಾಗ್ನ ಇರ್ತೈತೆ.
ಇದು ಬಾಂಧನಿ ಪ್ಯಾಟರ್ನ್ ತರ ನಾನು ಹೇಳಿರೋದು.
ಓಕೆ
ಇದರಲ್ಲಿ ನಿಮ್ಗೆ ಇದು 3 ಪೀಸಸ್ ಇರುತ್ತೆ. ಇಲ್ಲಿ ನೋಡಿ,
वो नीचे यहाँ पड़ा हुआ है, वो इधर पड़ा हुआ है।
ಇದು ಬಂದ್ಬಿಟ್ಟು ಕ್ಯಾಟ್ಲಾಗ್ ಫ್ರೆಂಡ್ಸ್. ಇದು ಫ್ರಂಟ್ ಪೋರ್ಷನ್. ಇಲ್ಲಿ ನೋಡಿ. ಸೊ ಟೋಟಲ್ ನಿಮ್ಗೆ 6 ಕಲರ್ಸ್ ಬರುತ್ತೆ. ಸೊ ನಿಮಗೆ ಒಂದೊಂದು ಕ್ಯಾಟ್ಲಾಗ್ ಅಲ್ಲಿ ನಿಮಗೆ ಇರೋದು ಒಂದು ನಂಬರ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ red blouse and 12 pieces ಅಂತ ಇದೆ. ನೀವು ಕ್ಯಾಟ್ಲಾಗ್ ಪೀಸಸ್ ಸೆಲೆಕ್ಷನ್ಸ್ ನ ಸೆಲೆಕ್ಟ್ ಮಾಡಿಕೊಂಡು ನೀವು ನೋಡ್ಬೋದು. ಈ ತರ ಕಲೆಕ್ಷನ್ಸ್ ಇದೆ.
ಓಕೆ.
ಅಂಡ್ ಎಲ್ಲದರಲ್ಲಿ ಇದು ಪ್ರಿಂಟೆಡ್ ಕ್ಯಾಟ್ಲಾಗ್ ಕಲೆಕ್ಷನ್ಸ್ ಅಂತ ಹೇಳ್ತೀವಿ. ಇದು ಬಂದ್ಬಿಟ್ಟು ಮೀಡಿಯಂ ರೇಂಜ್. ಎಕ್ಸಾಂಪಲ್, ಇವಾಗ ಇದರಲ್ಲಿ ನಿಮಗೆ ಕಲೆಕ್ಷನ್ಸ್ ನಿಮಗೆ ಏನ್ ಬೇಕು ಅಂತ ನೀವು ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಒಂದು ಕಲೆಕ್ಷನ್ ನಾನು ಓಪನ್ ಮಾಡ್ತೀನಿ. ಎಲ್ಲ ನೋಡಿ ವ್ಯೂವರ್ಸ್, ಎಲ್ಲ ಬಂಡಲ್ ಎಷ್ಟು ಬಂಡಲ್ಸ್ ಇದೆ ಅಂತ.
ಇಷ್ಟು ದೊಡ್ಡದೈತಲ್ಲ, ನಾನು ಆಗಲೇ ಖರೇನ ಹೇಳೀನಿ, ಇದು ಸೀರೆ ಸಮುದ್ರೊಳಗ್ ಬಂದಂಗ ಆಗ್ತತಿ ಅಂತ. ಸೊ ಇಷ್ಟೊಂದೆಲ್ಲ ಈಚ್ ಅಂಡ್ ಎವ್ರಿಥಿಂಗ್ ತಗದ್ ತಗದ್ ತೋರ್ಸೋದು ಡಿಫಿಕಲ್ಟ್ ಆಗ್ತತಿ. ಹಿಂಗಾಗಿ ಸೀರೆ ಅಂತ ಮೇಲೆ ಅದ್ರೊಳಗೆ ಒಂದ ಪ್ಯಾಟರ್ನ್ ಇರಂಗಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇರ್ತಾವ. ಸೊ ಮೇಡಮ್ ನಮಗ್ ಕ್ವಿಕ್ಲಿ ಒಂದು ಟೂರ್ ಮಾಡ್ಸಕತ್ತಾರು, ಏನೇನೆಲ್ಲ ಅವೈಲೇಬಲ್ ಐತಿ ಅಂತ.
ಖಚಿತವಾಗ್ಲು ಸ್ಯಾರಿ ಟೂರ್ ಅಲ್ಲಿ ಇದರಲ್ಲಿ ಎಲ್ಲಾ ಫ್ಯಾಬ್ರಿಕ್ ರಿಲೇಟೆಡ್ ನಿಮ್ಗೆ ಸ್ಯಾರೀಸ್ ಇರುತ್ತೆ.
ಎಸ್,
ಇದ್ರದ್ದು ಕ್ವಾಲಿಟಿ ಏನಂದ್ರೆ ನಿಮ್ಗೆ ಲೇಯರ್ ತರ ಬಾರ್ಡರ್ ಬರುತ್ತೆ ಎಲ್ಲಾ ಸ್ಯಾರಿಗಳಲ್ಲಿ. ಇವಾಗ ಅಟ್ರಾಕ್ಟಿವ್ ಡಾರ್ಕ್ ಕಲರ್ಸ್ ಅಲ್ಲಿ ನಾನು ಇವಾಗ ಕ್ಯಾಟ್ಲಾಗ್ ನಿಮ್ಗೆ ಇಷ್ಟು ಕ್ವಾಲಿಟಿಯಾಗಿ ಮಾಡಿದ್ದಾರೆ ಅಂದ್ರೆ ನಿಮ್ಗೆ ಸೀರೆ ಎಷ್ಟು.
ವಾವ್, ಎಸ್, ಸೀರೆ ಎಷ್ಟು ಕ್ವಾಲಿಟಿ.
ಅಂಡ್ ಇದರಲ್ಲಿ ಕೊಟ್ಟಿರೋ ನಂಬರ್ ಬಂದ್ಬಿಟ್ಟು ಅಷ್ಟು ಸತಿ ನಿಮ್ಗೆ ಪ್ರಿಂಟ್ ಆಗ್ತಾ ಇದೆ ಅಂತ ಒಂದು ಇದು. ಸೊ ಇದರಲ್ಲಿ ಇವಾಗ ಸ್ಯಾರಿ ಸೇಮ್ ಪೀಸ್ ಓಪನ್ ಮಾಡ್ತೀನಿ ಮೇಡಮ್.
ಓಕೆ,
ಅದರಲ್ಲಿ ಬ್ಲೂ ಕಲರ್ ಇದೆ ಅನ್ಸುತ್ತೆ.
ಎಸ್, ಇದೆ ಅಲ್ಲ.
ಸೇಮ್ ಕಲರ್ ವ್ಯೂವರ್ಸ್ ನೋಡಿ, ಇಲ್ಲಿ ಬಂದ್ಬಿಟ್ಟು ನೀವು ಯಾವ ಕಲರ್ ನೋಡ್ತಾ ಇದ್ದೀರಾ ಸೇಮ್ ಕಲರ್ ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ.
कपड़ा जितना फैंसी रखेंगे ना उतना बढ़िया दुकानदारी आपका बढ़िया जमेगा।
ಇಲ್ಲಿ ನೋಡಿ
कपड़ा रखेंगे तो कपड़ा ही मतलब
ಮೇಡಮ್, ಇದು ಬಟ್ಟೆ ನೋಡಿ ಹೆಂಗಿದೆ ಅಂತ.
ವಾವ್,
दुकान हमेशा ही वैसे ही रहेगा आपका।
ಸ್ವಲ್ಪ ನಿಮ್ಗೆ ಫ್ಯಾನ್ಸಿ ಲುಕ್ ಇರುತ್ತೆ ಇದು.
फैंसी रखिए, आदमी फैंसी आएगा,
ಎಸ್,
ಬನ್ನಿ.
अच्छा आदमी आएगा, लेके जाएगा माल बरोबर।
ಅಂಡ್ ನಿಮ್ಗೆ ಬಂದ್ಬಿಟ್ಟು ಇದ್ರಲ್ಲಿ ನೋಡಿದ್ರೆ ಈ ತರ ಲೇಯರ್ ಬಾರ್ಡರ್ ಆಗಿ ಬಂದ್ಬಿಡುತ್ತೆ ಗೋಲ್ಡನ್ ಕಲರ್ ಅಲ್ಲಿ. ಇಲ್ಲಿ ನೋಡಿ, ಎಷ್ಟು ಡಿಸೈನ್, ಸಿಂಪಲ್ ಡಿಸೈನ್ ಅಂತ ನಾವು ಹೇಳ್ಬೋದು, ಬಟ್ ಇದು ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದರಲ್ಲಿ ನಿಮ್ಗೆ ಬ್ಲೌಸ್ ಇದೆ.
ಈ ರೀತಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಸೊ ಸ್ಯಾರಿ ನಾವ್ ಹೆಂಗ್ ಹಾಕ್ತಿವಿ, ಬ್ಲೌಸ್ ಹೆಂಗ್ ಸ್ಟಿಚ್ ಮಾಡ್ತೀವಿ, ಎಲ್ಲ ಸ್ಕಿನ್ ಟೋನ್ಸ್ಗೆ ಎಲ್ಲ ಕಲೆಕ್ಷನ್ಸ್ ಇಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನಮ್ಗೆ ಈ ಕಲೆಕ್ಷನ್ಸ್ ಇಲ್ಲ ಅಂತ ಇಲ್ಲ.
ಈಗ ಪರ್ಚೇಸ್ ಮಾಡ್ಬೇಕು ಅಂದ್ರೆ ಅವ್ರು ಇಲ್ಲಿ ಬಂದ್ರೆ, ಈಗ ನೀವು ನಮಗೆ ಹೆಂಗ್ ತೋರ್ಸಾಕತ್ತೀರಿ, ಇದೇ ರೀತಿ ಎಲ್ಲ ಡೀಟೇಲ್ ಒಳಗ್ ತೋರಿಸ್ತೀರಿ.
ಖಚಿತವಾಗ್ಲು. ಇವಾಗ ಎಕ್ಸಾಂಪಲ್ ನೀವು ನೋಡ್ತಾ ಇದ್ದೀರಾ, ಲೈವ್ ಪರ್ಚೇಸ್ ಅಲ್ಲಿ ಕಸ್ಟಮರ್ ಇದ್ದಾರೆ, ಒಬ್ರು ಸೇಲ್ಸ್ ಎಕ್ಸಿಕ್ಯೂಟಿವ್ ಅವ್ರನ್ನ ಅಟೆಂಡ್ ಮಾಡ್ತಾ ಇದ್ದಾರೆ. ಅವ್ರು ಯಾವ ದೇಶ, ಯಾವ ಸ್ಟೇಟ್ ನಿಂದ ಬಂದಿದ್ದಾರೆ, ಅವ್ರಿಗೆ ಯಾವ ಲ್ಯಾಂಗ್ವೇಜ್ ಕಂಫರ್ಟಬಲ್, ಅಲ್ಲಿಂದ ಅವ್ರು ಬಂದ್ಬಿಟ್ಟು ಅವ್ರಿಗೆ ಪರ್ಟಿಕ್ಯುಲರ್ ಸೇಲ್ಸ್ ಎಕ್ಸಿಕ್ಯೂಟಿವ್ ನ ಕೊಡ್ತಾರೆ. ಇದು ಬಂದ್ಬಿಟ್ಟು high range fancy saree collections. ನಿಮ್ಗೆ ಇದರಲ್ಲಿ ಡಿಜಿಟಲ್ ಪ್ರಿಂಟೆಡ್ ಸ್ಯಾರೀಸು ಬರುತ್ತೆ. ಈ ತರ digital printed sarees, example digital printed sarees ಅಂದ್ರೆ ನಿಮ್ಗೆ ನ್ಯಾಚುರಲ್ ಪೇಂಟ್ ಮಾಡಿರೋ ತರ ಇರುತ್ತೆ.
ಓ,
ಇದರಲ್ಲಿ sea ocean colours, ocean designs ಅಂತ ಹೇಳ್ತೀವಿ ಇಲ್ವಾ, ಸಮುದ್ರ ಕಲೆಕ್ಷನ್, ಸಮುದ್ರ ತರ ಡಿಸೈನ್ಸ್ ಅಂತ. ಇಲ್ಲಿ ನೋಡಿ, ಜಸ್ಟ್ ಪೇಂಟ್ ಮಾಡಿರೋ ತರ ಇರುತ್ತೆ. ಇವಾಗ ಲೇಟೆಸ್ಟ್ ಟ್ರೆಂಡ್ ಅಲ್ಲಿ ರನ್ ಆಗ್ತಾ ಇದೆ.
ಸೂಪರ್.
ಅಡಲ್ಟ್ಸ್ ನಿಂದ, ಟ್ರೆಂಡ್ಸ್ ನಿಂದ, ಓಲ್ಡ್ ಏಜ್ ನಿಂದ ಎಲ್ಲರೂ.
ಎಸ್, ಎಲ್ಲರಿಗೂ ಸೂಟ್ ಆಗ್ತದೆ.
ಇಲ್ಲಿ ನೋಡಿ, ಬ್ಯೂಟಿಫುಲ್ ಕಲರ್ಸ್ ಆಗಿ ಈ ತರ ನಿಮ್ಗೆ ಬಂದ್ಬಿಡುತ್ತೆ ಖಚಿತವಾಗ್ಲು.
ಇದು ಬ್ಲೌಸ್ ಪೀಸ್ ಅಲ್ಲ?
ಅಂಡ್ ನೀವು ಈ ತರ ನೀವು ಹಾಕ್ಬೋದು. ಇಲ್ಲಿ ನೋಡಿ.
ಎಸ್.
ಸೊ ವ್ಯೂವರ್ಸ್, ಒಂದಿಲ್ಲ ಎರಡಿಲ್ಲ, ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ನೆಕ್ಸ್ಟ್ ನಿಮ್ಗೆ ತೋರಿಸ್ತೀನಿ ಸಿಲ್ಕ್. ಇಲ್ಲಿ ಸಿಲ್ಕ್ ಅಂದ್ರೆ ಲೋ ರೇಂಜ್ ಸಿಲ್ಕ್ ಅಂತ ಹೇಳ್ಬಹುದು. ಲೈವ್ ಆಗಿ ಕಸ್ಟಮರ್ಸ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇದು ಸಿಲ್ಕ್ ಡಿಪಾರ್ಟ್ಮೆಂಟ್ ಅಲ್ಲಿ ಜಸ್ಟ್ ನಿಮ್ಗೆ 250, 200 ನಿಂದ ನೀವು ಪರ್ಚೇಸ್ ಮಾಡಬಹುದು ಇಲ್ಲಿ. So low range, medium range ಅಂತ ಹೇಳ್ತೀವಿ. ಸ್ವಲ್ಪ ಸ್ಯಾಂಪಲ್ಸ್ ಇದೆ ನಿಮ್ಗೆ ಇಲ್ಲಿ, ಓಪನ್ ಮಾಡಿ ತೋರ್ಸಕ್ ಆಗ್ತಾ ಇಲ್ಲ. ಈ ತರ ಬಂಡಲ್ಸ್ ನಿಮ್ಗೆ ಸಿಕ್ಕತ್ತೆ ಸೇಮ್ ಕಲರ್ ಅಲ್ಲಿ. ಅಂಡ್ ಇಲ್ಲಿ ನೋಡಿ, ಒಂದು ಬಂಡಲ್ ನೀವು ನೋಡ್ತೀರಾ, 1, 2, 3, 4, 5, 6, 7, 8 colours ಇದೆ.
ಎಸ್.
ಸೊ ಒಂದೊಂದು ಪ್ಯಾಟರ್ನ್ಗೆ ನಿಮ್ಗೆ ಒಂದೊಂದು ಕಲರ್ಸ್ ಬರುತ್ತೆ.
ಈಗ ಮ್ಯಾಮ್, ನಾವ್ ಇದನ್ನ ಪರ್ಚೇಸ್ ಮಾಡ್ಬೇಕು ಅಂದ್ರೆ ಎಷ್ಟು ಮಿನಿಮಮ್ ಶಾಪಿಂಗ್ ಆಗ್ಬೇಕು?
ಮಿನಿಮಮ್ ಪರ್ಚೇಸ್ ನೀವು ಬರ್ತಾ ಇದ್ದೀರಾ ಅಂದ್ರೆ ನೀವು ಬಂದು ನೋಡ್ಬಿಟ್ಟು ಕಲೆಕ್ಷನ್ ಇವಾಗ ಅಲ್ಲಿ ಲೈವ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಒಂದು ಐಡಿಯಾ ಸಿಕ್ಕತ್ತೆ, ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ ರಿಕ್ವೈರ್ಮೆಂಟ್ ಹೆಂಗಿದೆ, ನಿಮ್ ಲೊಕೇಶನ್ ಹೆಂಗಿದೆ, ಅದಕ್ಕೆ ನಾವೇ ನಿಮ್ಗೆ ಗೈಡ್ ಮಾಡ್ತೀವಿ, ಸಜೆಷನ್ ಕೊಡ್ತೀವಿ. ಬರಕ್ ಆಗ್ತಾ ಇಲ್ಲ ಅಂದ್ರೆ ಜಸ್ಟ್ 20,000ದಿಂದ 25,000ವರೆಗೂ ನೀವು ಪರ್ಚೇಸ್ ಮಾಡ್ಬೋದು ಮಿನಿಮಮ್.
ಮಿನಿಮಮ್.
ಸೊ ನೆಕ್ಸ್ಟ್ ಬಂದು ನಿಮ್ಗೆ ನೋಡಿದ್ರೆ ಬ್ರೈಡಲ್ ಕಲೆಕ್ಷನ್ಸ್ ಅಂತ ಹೇಳ್ತೀವಿ. ಬ್ರೈಡಲ್ ಕಲೆಕ್ಷನ್ಸ್ ಅಲ್ಲಿ ಈ ತರ ಸ್ಯಾಂಪಲ್ಸ್ ಇದೆ. ನಿಮ್ಗೆ ಡಾರ್ಕ್ ಹೆವಿ ಕಲರ್ಸ್, ಅಂತ ನಾವು ಹೇಳ್ಬೋದು. ಇಲ್ಲಿ ಸ್ವಲ್ಪ ಸ್ಯಾಂಪಲ್ಸ್ ಇಟ್ಟಿದೀವಿ ಕಸ್ಟಮರ್ಸ್ಗೆ ತೋರ್ಸಕ್ಕೆ. ಇಲ್ಲಿ ಜಾರ್ಜೆಟ್, ವಿಚಿತ್ರ ಫ್ಯಾಬ್ರಿಕ್ ಅಂಡ್ ನಿಮಗೆ ಇಂಪೋರ್ಟೆಡ್, ನೆಟೆಡ್ ಇದರಲ್ಲಿ ಬಂದ್ಬಿಡುತ್ತೆ. ಸಲೋ ಸ್ಯಾಂಪಲ್ಸ್ ಇಲ್ಲಿ ಇದೆ ಮೇಡಮ್. ಇಲ್ಲಿ ನೋಡಿ ಮೇಡಮ್, ಇಂಪೋರ್ಟೆಡ್ ಅಲ್ಲಿ ಫ್ಯಾಬ್ರಿಕ್ ವರ್ಕ್ ಇಲ್ಲಿ ಎಲ್ಲ ಸೀಕ್ವೆನ್ಸ್ ವರ್ಕ್ ಅಲ್ಲಿ ನಿಮ್ಗೆ ಇರುತ್ತೆ. ಇಲ್ಲಿ ನೋಡಿ. ಸೊ ಒಂದಿಲ್ಲ ಎರಡಿಲ್ಲ, ನಿಮ್ಗೆ ಎಲ್ಲ ಪೀಸಸ್ ನಿಮ್ಗೆ ಬಂದ್ಬಿಡುತ್ತೆ. ಸೊ ಒಂದೊಂದು ಸ್ಯಾರಿಯಲ್ಲಿ ಈ ತರ ವರ್ಕ್ ಇರುತ್ತೆ. ಇಲ್ಲಿ ನೋಡಿ,
Wow, nice.
ನಿಮ್ಗೆ ಹೆವಿ ವರ್ಕ್ ಬೇಕು, ಲೈಟ್ ವರ್ಕ್ ಬೇಕು, ಸೀಕ್ವೆನ್ಸ್ ವರ್ಕ್ ಬೇಕು, ಜೆರಿ ವರ್ಕ್ ಬೇಕು, ಪೈಪಿಂಗ್ ವರ್ಕ್ ಬೇಕು, ಲೇಯರ್ ವರ್ಕ್ ಬೇಕು, ನನಗೆ ಕಾಟನ್ ಎಂಬ್ರಾಯ್ಡಿಂಗ್ ಮಿಷಿನ್ ವರ್ಕ್ ಬೇಕು and brasso saree, metal fabric, burnt fabric ಅಲ್ಲಿ ಬೇಕು. ಈ ತರ ಒಂದಿಲ್ಲ ಎರಡಿಲ್ಲ, ಡಿಸೈನ್ಸ್ ಹೇಳಕ್ಕೆ ನನ್ನ ಹತ್ರ ನಂಬರ್ಸ್ ಇಲ್ಲ ವ್ಯೂವರ್ಸ್, ಅಷ್ಟು ಡಿಸೈನ್ಸ್ ಇದೆ. ನಾನು just ಎಷ್ಟು ಎವ್ರಿಥಿಂಗ್ ಇದೆ ಇಲ್ಲಿ ನೋಡಿ.
In short ಹೇಳ್ಬೇಕಾದ್ರೆ ಈಚ್ ಅಂಡ್ ಎವ್ರಿಥಿಂಗ್. ನಾವು ಹೆಸರು ತಗೊಂಡ್ರೆ ಅದು ಇಲ್ಲ ಅಂತ ಇಲ್ಲ.
ಸೊ ಈ ತರ ಕಲರ್ಸ್, ಈ ತರ ನಿಮ್ಗೆ half netted, half silk, synthetic. ಇಲ್ಲಿ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿರುತ್ತೆ. ಇದು ಸ್ಪೆಷಲಿ ಪಾರ್ಟಿ ವೇರ್ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಮದುವೆಗೆ ನಮ್ ಸೌತ್ ಅಲ್ಲಿ ಸ್ಪೆಷಲಿ ಯೆಲ್ಲೋ ಕಲರ್ ಲೈಕ್ ಮಾಡ್ತಾರೆ. ರಿಸೆಪ್ಷನ್ಸ್ ಅಲ್ಲಿ, ಸ್ಟೇಜ್ ವೇರ್ ಅಲ್ಲಿ ಈ ತರ ಕಲರ್ಸ್ ನೀವು ಪರ್ಚೇಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಓಪನ್ ಮಾಡಕ್ಕೆ. ಅಲ್ಲಿನೂ ಲೈವ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕಲೆಕ್ಷನ್ಸ್ ನಾವು ಓಪನ್ ಮಾಡಿ ತೋರ್ಸಕ್ ಆಗ್ತಾ ಇಲ್ಲ. ಇಲ್ಲಿ ಜಸ್ಟ್ ನೀವು 450, 500ನಿಂದ ನೀವು ಪರ್ಚೇಸ್ ಮಾಡ್ಬೋದು.
ಬಾಳ ಅಂದ್ರೆ ಬಹಳ ಕಡಿಮೆ ರೇಟದಿಂದ ಎಲ್ಲ ಕಲೆಕ್ಷನ್ಸ್ ಅವೈಲೇಬಲ್ ಅದಾವು, because ಅವರು ಓನ್ ಮ್ಯಾನುಫ್ಯಾಕ್ಚರರ್ ಅದಾರು. ಸೊ ಹಿಂಗಾಗಿ ನಾವು ಇಲ್ಲಿ ಬಂದ್ವಿ ಅಂದ್ರೆ ನಮಗಂದ್ರೆ ನಾವು ಯಾವ ಲೊಕ್ಯಾಲಿಟಿ ಒಳಗ್ ಇರ್ತೀವಿ, ಎಲ್ಲರದು ತಮ್ ತಮ್ದೊಂದು ಡಿಫ್ರೆಂಟ್ ಸ್ಟೈಲ್ ಇರ್ತೈತಿ. ಅಲ್ಲಿ ಯಾವ ಸೀರೆ ಜಾಸ್ತಿ ಉಟ್ಕೋತಾರೋ ಆ ಸೀರೆನ ನಾವು ಇಲ್ಲಿ ಬಂದು ನಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನೋಡಿ, ಮುಟ್ಟಿ, ಎಕ್ಸ್ಪೀರಿಯನ್ಸ್ ಮಾಡಿ ಪರ್ಚೇಸ್ ಮಾಡಬಹುದು. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ನೀವು ಎಲ್ಲಿಂದ ಬಂದ್ರು ನಿಮಗ್ ಹಿಂದಿ ಬರಂಗಿಲ್ಲ, ಇಂಗ್ಲಿಷ್ ಬರಂಗಿಲ್ಲ ಅಂದ್ರೂ ಏನು ಟೆನ್ಷನ್ ತಗೊಳ್ಳೋ ನೆಸೆಸಿಟಿ ಇಲ್ಲ. ಇಲ್ಲಿ ಎಲ್ಲಾ ಲ್ಯಾಂಗ್ವೇಜ್ ದವರು ಎಕ್ಸಿಕ್ಯೂಟಿವ್ಸ್ ಅವೈಲೇಬಲ್ ಅದಾರು. ಈಗ ಮೇಡಮ್ ನಮ್ಗೆ ಹೆಂಗ್ ತೋರ್ಸಕತ್ತಾರೋ ಅದೇ ರೀತಿ ನಿಮ್ ಜೊತೆನು ಆ ಲ್ಯಾಂಗ್ವೇಜ್ ಬರೋರು ಎಕ್ಸಿಕ್ಯೂಟಿವ್ ಬರ್ತಾರು. ಎಲ್ಲಾನು ನೀಟಾಗಿ ಈ ರೀತಿ ಹಾಸಿ ಹಾಸಿ, ಅಂದ್ರ ಇದು ಈಗ ಬಹಳ ಐತಿ ಅಂತ ನಾವು ಬಂಡಲ್ಸ್ ಒಳಗ್ ತೋರ್ಸಾತೀವಿ, ಬಟ್ ಈಚ್ ಅಂಡ್ ಎವ್ರಿಥಿಂಗ್ ನಿಮಗ್ ಈ ರೀತಿ ನೋಡಾಕ್ ಸಿಗ್ತತಿ. ಈಗ ಆನ್ಲೈನ್ ತಗೋಬೇಕು ಅಂದ್ರ ನಡೆಯುತ್ತಾ ಮನೆಯಾಗ ಕುತ್ಕೊಂಡು?
ಖಚಿತವಾಗ್ಲೂ ನಡೆಯುತ್ತೆ. ಮನೆಯಲ್ಲಿ ಕೂತ್ಕೊಂಡು ಆರ್ಡರ್, ನಿಮ್ಮ ಮನೆಯಿಂದ ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು ಮೇಡಮ್. ಸ್ಕ್ರೀನ್ ಅಲ್ಲಿ ವ್ಯೂವರ್ಸ್ ನೀವು ಕೊಟ್ಟಿರೋ ನಂಬರ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು.
ಎಸ್,
ಎಷ್ಟು ಡೌಟ್ಸ್ ಇದ್ರು, ನಿಮ್ಗೆ ಏನೋ ಕೇಳಬೇಕು, ಕ್ವರೀಸ್ ಇದೆ ಅಂದ್ರೆ ನೀವು ನಮ್ಮ ಎಕ್ಸಿಕ್ಯೂಟಿವ್ಸ್ ಹತ್ರ ನೀವು ಕಮ್ಯುನಿಕೇಟ್ ಮಾಡ್ಬೋದು. ನಿಮ್ಗೆ ಗೈಡ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಆರ್ಡರ್ನ ಪ್ಲೇಸ್ ಮಾಡಿಬಿಟ್ಟು ನೀವು ಆನ್ಲೈನ್ ಡೆಲಿವರಿ ಪರ್ಚೇಸ್ ಮಾಡ್ಬೋದು.
ನನ್ನ ಪರ್ಸನಲ್ ಸಜೆಷನ್ ಅಂದ್ರೆ ಒಂದ್ ಸರ್ತಿ ನೀವು ಖಂಡಿತ ವಿಸಿಟ್ ಮಾಡ್ರಿ ಅಂತ ಹೇಳ್ತೀನಿ. ಬಟ್ ಇಲ್ಲ, ನಮಗ್ ಒಟ್ಟ ಟೈಮ್ ಇಲ್ಲ ಅಂದ್ರೆ ಆನ್ಲೈನ್ ಅನ್ನ ನೀವು ಶಾಪಿಂಗ್ ಮಾಡ್ಕೋಬಹುದು. ಸ್ಕ್ರೀನ್ ಮೇಲೆ ಈಗ ಒಂದು ನಂಬರ್ ಬರಾಕತೈತಿ, ಆ ನಂಬರ್ಗೆ ಕಾಲ್, ಮೆಸೇಜ್ ಅವ್ರ WhatsApp ಮಾಡ್ಬೋದು. ಇದು ಏನ್ ಬಾಕ್ಸ್ ಭಾರಿ ಕಾಣಕತೈತಿ
ವೆಡ್ಡಿಂಗ್ ಕಲೆಕ್ಷನ್ಸ್, ಮದುವೆ ಕಲೆಕ್ಷನ್ಸ್ ಅಂತ ಹೇಳ್ತಾ ಇದ್ದೆ ಮೇಡಮ್ ನಾನು ನಿಮ್ಮ ಹತ್ರ. ಈ ತರ ಬಾಕ್ಸ್ ನೀವು ಗಿಫ್ಟ್ ಕೊಡಬೇಕು, ಗಿಫ್ಟ್ ರಿಮೆಂಬರೆನ್ಸ್ಗೆ ಗಿಫ್ಟ್ ಕೊಡಬೇಕು ಅಂದ್ರೆ ನೀವು ಈ ತರ ಪರ್ಚೇಸ್ ಮಾಡಿಬಿಟ್ಟು, ಬಾಕ್ಸ್ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ, ಸೂಟ್ ಕೇಸ್ ತರ ಇದೆ ನಿಮಗೆ ಪ್ಯಾಟರ್ನ್.
ಬಾಕ್ಸ್ ನೋಡಿ. ಓ, ರೈಟ್. ಇಲ್ಲಿ ನೋಡ್ರಿ, ಫುಲ್ ಸುಟ್ಕೇಸ್ ಇದ್ದಂಗ ಐತಿ.
ಇದರಲ್ಲಿ ನಿಮಗೆ ಒಳಗಡೆ ನಿಮಗೆ ಬಂದ್ಬಿಟ್ಟು ಈ ತರ ಕ್ಯಾಟ್ಲಾಗ್ ಪ್ರಿಂಟ್ ಬರುತ್ತೆ.
ಓ ಮೈ ಗಾಡ್. ಹಾ ಹಾ.
ಸೇಮ್ ನಿಮ್ಗೆ ಯಾವ ಡಿಸೈನ್ ಇದೆಯೋ ಅದು ಡಿಸೈನ್ ಅಲ್ಲಿ ನಿಮ್ಗೆ ಇದು ವ್ಯೂವರ್ಸ್ ಓಪನ್ ಮಾಡಿ ತೋರ್ಸಕ್ ಆಗ್ತಾ ಇಲ್ಲ, ಇದು ಹೆವಿ ಗ್ರ್ಯಾಂಡ್ ಕಲೆಕ್ಷನ್ ಅಂತ ಹೇಳ್ತೀನಿ.
ಓ ಮೈ ಗಾಡ್,
ಬಟ್ ನಿಮ್ಗೆ ಒಂದು ಸ್ಯಾಂಪಲ್ನ ನಾನು ಎತ್ತಿಸ್ಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಪ್ಯಾಟರ್ನ್ ನಿಮಗೆ ಈ ಕಲೆಕ್ಷನ್ಸ್ ನೀವು ಬಾಕ್ಸಲ್ಲಿ ಪರ್ಚೇಸ್ ಮಾಡಬೇಕು. ಸ್ಪೆಷಲಿ ಮದುವೆ ಇದೆ ಫ್ಯಾಮಿಲಿಯಲ್ಲಿ, ಯಾರಿಗಾದ್ರೂ ನಿಮಗೆ ಕ್ಲೋಸ್ ಫ್ರೆಂಡ್ಸ್ಗೆ ನೀವು ಗಿಫ್ಟ್ ಮಾಡಬೇಕಂದ್ರೆ ಇಲ್ಲಿ ಕಲೆಕ್ಷನ್ಸ್ ತುಂಬ ಇದೆ.
ಫುಲ್ ಖುಷ್.
ಜ್ಞಾಪಕ ಲೈಫ್ ಲಾಂಗ್ ಅವರು ಜ್ಞಾಪಕ ಮಾಡ್ಕೊಳ್ತಾರೆ, ನಿಮ್ಮನ್ನ ಇಟ್ಕೊಳ್ತಾರೆ.
ಸೀರಿಯಸ್ಲಿ.
ಸೊ ರಿಮೆಂಬರೆನ್ಸ್ ಕಲೆಕ್ಷನ್ಸು ಇಲ್ಲಿ bridal unique collections, master range of wide range of collections ನೀವು ಇಲ್ಲಿ ಎಲ್ಲ ಬಂಡಲ್ ಬಂಡಲ್ ಆಗಿ ನೀವು ಪರ್ಚೇಸ್ ಮಾಡ್ತೀರಾ. ಅದು ಮಾತ್ರ ಇಲ್ಲ ರೀ, ಇವಾಗ ಬ್ರೈಡಲ್ಸ್ ನಾನು ತೋರಿಸಿದ್ದೀನಿ ಮೇಡಮ್. ಇವಾಗ ಸಿಲ್ಕ್ ಇದೆ ನಮ್ಮ ಹತ್ರ, ಕಾಟನ್ ಇದೆ. ಸೊ ಅದು ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ವ್ಯೂವರ್ಸ್ ಅರ್ಥ ಮಾಡ್ಕೊಳ್ತಾರೆ, ಓಕೆ ನಮಗೆ ಇವಾಗ ನಮ್ಮ ಕೆಲವು ಜನರು ಇವಾಗ ನೋಡ್ತಾ ಇರೋರು ಏನು ಕಾಟನ್ ತೋರಿಸಿಲ್ಲ, ಕಾಟನ್ ಸಿಲ್ಕ್ ತೋರಿಸಿಲ್ಲ ಅಂತ ಒಂದು ಇರುತ್ತೆ. ಸೊ ಲೈವ್ ಪರ್ಚೇಸ್ ಹೋಗ್ತಾ ಇದೆ. ಕಾಟನ್ ಅಲ್ಲಿ ಒಂದು ಸಿಲ್ಕ್ ಅಂತ ಹೇಳ್ಬೋದು. ಇಲ್ಲಿ ಜಸ್ಟ್ ನೀವು 130, 150 ರುಪೀಸ್ ನಿಂದ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೋಡಿ, ಇದು ಎಕ್ಸಾಂಪಲ್ ಒಂದು ಪೀಸ್ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಪೆಷಲಿ ಕಾಟನ್ ಅಲ್ಲಿ ಸಿಲ್ಕ್ ಅಂತ ಕೆಲವರು ಲೈಕ್ ಮಾಡ್ತಾರೆ. Same colour, fancy same pattern ಅಲ್ಲಿ ಡಿಫ್ರೆಂಟ್ ಕಲರ್. ಇಲ್ಲಿ ನೋಡಿ, ಇದು ನೋಡಿದ್ರೆ ನಿಮಗೆ ಲೈಟ್ ಚಂದನ್ ಕಲರ್ ಅಂತ ನಾನು ಹೇಳ್ತೀನಿ. ಈ ಸ್ಪೆಷಲಿ ಯೂನಿಫಾರ್ಮಿಕ್ ಕಲೆಕ್ಷನ್ಸ್, ಇವಾಗ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಪ್ರೊಫೆಸರ್, ಲೆಕ್ಚರರ್ಸ್, ನೀವು ಒಂದು ಕಂಪನಿಗೆ MD ಇದ್ದೀರಾ, ಇಲ್ಲ ನೀವು ಒಂದು ಕಲೀಗ್ ಆಗಿದ್ದೀರಾ, ನಿಮಗೆ 50 ಎಂಪ್ಲಾಯೀಸ್ ಮಹಿಳೆಯರು ಇದ್ದೀರಂದ್ರೆ ಈ ತರ ಯೂನಿಕ್ ಪ್ಯಾಟರ್ನ್ ಅಲ್ಲಿ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ನಿಮ್ ಬಿಸ್ನೆಸ್ ಮಾಡೋ ಜಾಗದಲ್ಲಿ ಈ ತರ ಯೂನಿಕ್ ಕಲೆಕ್ಷನ್ಸ್ನ ನೀವು ಇಡ್ಬೋದು. ಇಲ್ಲಿ ನೋಡಿ. ಸೊ ಮೇಡಮ್, ಇದು ನಿಮ್ಗೆ ಅಷ್ಟು ನೀವು ನೋಡಿ ನೀವು ಅನ್ಕೋ ಏನು ಇದರಲ್ಲಿ ಡಿಸೈನ್ ಇಲ್ಲ ಅಂತ ನೀವು ಅನ್ಕೋಬಹುದು.
ಅನ್ಕೋಬಹುದು.
ಬಟ್ ನಾನೇನ್ ಹೇಳ್ತೀನಿ, ಯೂನಿಫಾರ್ಮ್ ಕಲೆಕ್ಷನ್ಸ್ ಅಂತ ಹೇಳ್ತೀವಿ.
ಎಸ್, ಎಲ್ಲಾನು ಒಂದೊಂದ್ ಡಿಫ್ರೆಂಟ್ ಸ್ಟೈಲ್ ಇರ್ತೈತಿ.
ಈ ತರ
ಎಲ್ಲಾ ಸೀರೆ ಒಳಗ್ ಡಿಸೈನ್ಸ್ ಅನ್ನ ಇದ್ರ ಚಂದ ಅಂತ ಹಂಗಿರಲ್ಲ. ವಿದೌಟ್ ಅಂದ್ರೆ ಇದ್ರೊಳಗು ಡಿಸೈನ್ಸ್ ಐತಿ, ಬಟ್ ಲೈಟ್ ಡಿಸೈನ್ ಐತಿ. ಅದು ಕ್ಯಾಮ್ರಾ ಒಳಗ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಂಗಿಲ್ಲ, ಅಷ್ಟು ಮೈಲ್ಡ್ ಡಿಸೈನ್ ಐತಿ.
ಕ್ಲಿಯರ್ ಆಗಿಲ್ಲ. So
So that is a decent collection. ಅಂದ್ರೆ ಕೆಲವೊಂದು ಏರಿಯಾಸ್ ಒಳಗ ನಾವು ಡಿಸೆಂಟ್ ಸಾರೀಸ್ ಹಾಕೋಬೇಕಾಗ್ತತಿ. ಅಂದಾಗ ಅದು ಒಂದು ಪ್ರೊಫೆಷನಲಿಸಮ್, ಒಂದು ಡಿಸಿಪ್ಲಿನ್ ಎದ್ದು ಕಾಣ್ತತಿ. ಸೊ ಆ ರೀತಿ ಕಲೆಕ್ಷನ್ಸ್ ಬೇಕು ಅಂದ್ರೆ ಆ ರೀತಿ ಕಲೆಕ್ಷನ್ಸ್ ಅವೈಲೇಬಲ್ ಅದಾವು.
ನೀವು ಪರ್ಚೇಸ್ ಮಾಡ್ಬೋದು.
ಎಸ್,
ಸೊ ನೆಕ್ಸ್ಟ್ ನಾವು ತೋರಿಸ್ತೀನಿ ಬಂದ್ಬಿಟ್ಟು ನಿಮಗೆ ಕಾಟನ್ ಡಿಪಾರ್ಟ್ಮೆಂಟ್, ಪ್ಯೂರ್ ಕಾಟನ್. ನಮ್ಮ ಸೌತ್ ಅಲ್ಲಿ ಇವಾಗ ಸಮ್ಮರ್ ಬಿಸಿಲು ಬರ್ತಾ ಇದೆ, ಹೀಟ್ ಅಬ್ಸರ್ವ್ ಮಾಡಬೇಕು. ಪ್ಯೂರ್ ಕಾಟನ್ ಅಲ್ಲಿ ಇಲ್ಲಿ ವೆರೈಟೀಸ್ ಇದೆ ನಿಮ್ಗೆ.
ವಾವ್, ನೋಡ್ರಿ ಎಷ್ಟು ಮಸ್ತ್.
ಕಾಟನ್ ಅಲ್ಲಿ mild work, daily wear, embroidering, thread work, ನಿಮಗೆ sequence work, fancy collections, office wear, lecturers, teachers, specially teachers, ಈ ತರ ಕಲೆಕ್ಷನ್ಸ್ ನಿಮಗೆ ಪರ್ಚೇಸ್ ಮಾಡ್ಬೋದು.
ವಾವ್, ನೋಡ್ರಿ.
ಎಕ್ಸಾಂಪಲ್, ಇವಾಗ ಇದರಲ್ಲಿ ಸೀಕ್ವೆನ್ಸ್ ವರ್ಕ್ ಇದೆ. ನಾನು ನಿಮಗೆ ಒಂದು ಪೀಸ್ ಓಪನ್ ಮಾಡ್ತೀನಿ. ಸೊ ಕಾಟನ್ ಅಲ್ಲಿ ನಿಮಗೆ ಇಲ್ಲಿ ಬಂದ್ಬಿಟ್ಟು ನೋಡಿದ್ರೆ, ಇಲ್ಲಿ ಒಂದು ಪೀಸ್ ಇಲ್ಲಿ ನೋಡಿ ಮೇಡಮ್.
सेम डिजाइन इसमें और डिजाइन है।
ಸರ್,
ವಾವ್, ಸೂಪರ್ ಐತೆ ಎಕ್ದಮ್.
ಇದರಲ್ಲಿ ನಿಮಗೆ ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಸೀಕ್ವೆನ್ಸ್ ವರ್ಕ್ ಇದೆ. ಬಾರ್ಡರ್ ನಿಮಗೆ ಚಿಕ್ಕ ಬಾರ್ಡರ್ ಇದೆ, ಪ್ರೊಫೆಷನಲ್ ಲುಕ್ ಬರುತ್ತೆ ಇದಕ್ಕೆ.
Super super super.
ಇವಾಗ ಓಪನ್ ಮಾಡ್ತೀನಿ ವಿವರ್ಸ್. ಇದರಲ್ಲಿನೂ ನಿಮಗೆ 6.5 ಮೀಟರ್ ಬರುತ್ತೆ.
Okay, blouse.
plus ನಿಮಗೆ Blouse ಇರುತ್ತೆ. ಇದರಲ್ಲಿ ಸ್ಟಾರ್ಚ್ ಇದೆ. ನೀವು ವಾಶ್ ಮಾಡಿ ಹಾಕಿದ್ರು ಎರಡ್ ಸತಿ ನೀವು ಹಾಕ್ಬೋದು, ಆ ಸ್ಟಾರ್ಚ್ ಹಂಗಿರುತ್ತೆ ನಿಮ್ಗೆ.
Oh
ಸೊ ಫ್ಯಾನ್ಸಿ ಕಲೆಕ್ಷನ್ಸು ನಮ್ಮ ಹತ್ರ. ವಾವ್, ಬ್ಲೂ ಅಂದ್ರೆ ನನಗೆ ತುಂಬಾ ಇಷ್ಟ ಫ್ರೆಂಡ್ಸ್. ವ್ಯೂವರ್ಸ್, ನೀವು ನೋಡ್ತಾ ಇದ್ದೀರಾ ಅಂದ್ರೆ ಖಚಿತವಾಗ್ಲೂ ಇದನ್ನ ಆರ್ಡರ್ ಮಾಡಿ ಮೇಡಮ್ಗೆ. ಅದಕ್ಕೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನ ಜಸ್ಟ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ವ್ಯೂವರ್ಸ್. ಖಚಿತವಾಗಿ ಇಲ್ಲಿ ನೋಡಿ. ಸೊ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ನೀವು ನೋಡ್ಬೋದು. ಸೊ ಇದರಲ್ಲಿ ಸ್ಯಾರಿ ಹಾಕಿದ್ರೆ ಒಂದು ಲುಕ್ ಇದೆ ಮೇಡಮ್.
yes, classy look ಬರ್ತೈತೆ ಎಕ್ದಮ್ ಈ ರೀತಿ ಸೀರೆ ಉಟ್ರೆ.
so ಯಾವ ಯಾವ ಕಲರ್ಗೆ ನಿಮ್ಗೆ ಬೇಕು, ಯಾವ ಕಲೆಕ್ಷನ್ಸ್ ಬೇಕು, ನಿಮ್ಗೆ ಎಲ್ಲ ನಿಮ್ಗೆ ಸಿಗ್ಬಿಡುತ್ತೆ. ಒಂದಿಲ್ಲ ಎರಡಲ್ಲ, ಕಾಟನ್ ಇಂದ ಬಟಿಕ್ ಕಲೆಕ್ಷನ್ಸ್, ಈ ತರ ಎಲ್ಲ ಕಲೆಕ್ಷನ್ಸ್ ನಿಮ್ಗೆ ಸಿಗ್ಬಿಡುತ್ತೆ.
देखिए, बिहार में देखिए नाम से अपना ये भी ले गए होंगे।
ಸೊ ನೆಕ್ಸ್ಟ್ ಸೆಕ್ಷನ್ ಬಂದೀವಿ, ಸಿಲ್ಕ್ ಸೆಕ್ಷನ್. Because ನಮ್ ಸೈಡ್ ಸಿಲ್ಕ್ ಸೀರೆ ಅಂದ್ರ ಬಾಳ್ ಅಂದ್ರ ಬಾಳ್ ಅಂದ್ರ ಬಾಳ್ ಇಷ್ಟ ಎಲ್ಲರಂತೆ. ಸಿಲ್ಕ್ ಸೀರೆ ಇರ್ಲೇಬೇಕು ಅನ್ನೋದೊಂದು ನಮ್ದು.
Silk speciality, Kanjeevaram, Banarasi silk, Bangalore silk ಅಂತ ನೀವು ನೋಡ್ಬೋದು. ಇಳಕಲ್ ಸ್ಯಾರೀಸ್ ಅಂತ ನಾವು ಹೇಳ್ತೀವಿ. ಎಲ್ಲ ಕಲೆಕ್ಷನ್ಸ್ ಇಲ್ಲಿದೆ ಹೆವಿ ವರ್ಕ್ ಇಂದ. ನಾನು ಇವಾಗ ಇದರಲ್ಲಿನೂ ನಿಮಗೆ ಕ್ಯಾಟ್ಲಾಗ್ ಇರುತ್ತೆ. ಎಕ್ಸಾಂಪಲ್ ಒಂದು ಓಪನ್ ಮಾಡಿ ತೋರಿಸ್ತೀನಿ ಮೇಡಮ್. ಈ ತರ ನಿಮ್ಗೆ ಬಂದ್ಬಿಡುತ್ತೆ.
ಓಕೆ, ಬಂಡಲ್.
ಇಲ್ಲಿ ನೋಡಿ, ಬಂಡಲ್ ಬಂದ್ಬಿಡುತ್ತೆ. ಸೊ ಹೆವಿ ಕಲರ್ ನಿಮ್ಗೆ ಯಾವ್ದಾದ್ರು ಬೇಕು, ನಮ್ ಊರಲ್ಲಿ ನಮ್ ಸ್ಟೈಲ್ ಇದೆ, ಆ ತರ ಕಲೆಕ್ಷನ್ಸ್ ಇವಾಗ ಓಪನ್ ಮಾಡ್ತೀನಿ. ಸೊ ಸಿಲ್ಕ್ ಅಲ್ಲಿನೂ ಲೈವ್ ಪರ್ಚೇಸ್ ಹೋಗ್ತಾ ಇದೆ ಕಸ್ಟಮರ್ಸ್ಗೆ. ಇವಾಗ ಒಂದು ವ್ಯೂವರ್ಸ್ಗೆ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಲರ್ ಕಾಂಬಿನೇಷನ್ ತುಂಬಾ ಲೈಕ್ ಮಾಡ್ತಾರೆ ನಮ್ ಬ್ಯಾಂಗ್ಳೂರ್, ನಮ್ ಕರ್ನಾಟಕದವರು.
ಎಸ್,
ಸೊ ಇಲ್ಲಿ ನೋಡಿ madam.
ಇದು blouse piece madam.
Yes madam, blouse ಇದು. ಸಾರಿ,
ಸೊ
ಸೊ ಗ್ರ್ಯಾಂಡ್ ವರ್ಕ್ ಅಂತ ಹೇಳ್ತೀವಿ ಇಲ್ಲಿ. ಸೊ ನಿಮ್ಗೆ ಈ ತರ ಸರಿಗೆ ಇರೋದಲ್ಲಿ ಡಾರ್ಕ್ ಪಿಂಕ್ ಅಲ್ಲಿ ಗೋಲ್ಡನ್ ಪ್ರಿಂಟೆಡ್ ಫ್ಲವರ್ಸ್ ಅಂತ ಹೇಳ್ಬೋದು.
ಎಸ್,
ಇಲ್ಲಿ ಮೇಡಮ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದ್ರ ಕಲರ್ಸ್ ಅವೈಲೇಬಲ್ ಅದಾವಲ್ಲ?
ಎಲ್ಲದ್ರಲ್ಲಿ ನಿಮ್ಗೆ ಕಲರ್ಸ್ ಇರುತ್ತೆ. ನೀವ್ ಹೆಂಗ್ ಹಾಕ್ತೀರಾ ಸ್ಯಾರಿನ, ಅದು ನಿಮ್ಗೆ ಆ ಲುಕ್ ಕೊಡುತ್ತೆ.
This is blouse piece.
Blouse piece. So friends, ಇದು ಸ್ಯಾರೀಸ್ ನಿಮ್ಗೆ ಕಲೆಕ್ಷನ್ಸ್ ಬಂದ್ಬಿಟ್ಟು ಇದ್ರಲ್ಲಿನೂ ನಿಮ್ಗೆ ಕ್ಯಾಟ್ಲಾಗ್ ಬಂದ್ಬಿಡುತ್ತೆ. ಒಂದೊಂದು ಕ್ಯಾಟ್ಲಾಗ್ ಅಲ್ಲಿ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಬಂದ್ಬಿಡುತ್ತೆ. ಸೊ ನಿಮ್ಗೆ ಕಲೆಕ್ಷನ್ಸ್ ನಿಮ್ಗೆ ಕಾಂಜೀಪುರಂ ಪಟ್ಟು ಸ್ಯಾರೀಸ್ ಈ ತರ ನಿಮ್ಗೆ ಹೆವಿ ವರ್ಕ್, ಮೈಲ್ಡ್ ವರ್ಕ್ಸ್ ಎಲ್ಲದರಲ್ಲಿ ನೀವು ಪರ್ಚೇಸ್ ಮಾಡಬಹುದು.
ಸೊ ನೋಡಿದ್ರಲ್ಲ, ಇಷ್ಟೊಂದು ಎಲ್ಲ ಐತಲ್ಲ, ಫುಲ್ ಅಂದ್ರೆ ಫುಲ್. ಒಂದ್ ಸರ್ತಿ ನೀವು ಬಂದ್ರಂದ್ರ ನಿಮಗ್ 2 ದಿನ ಸಾಲಂಗಿಲ್ಲ ಈ ಪೂರ್ತಿ ಅಂಗಡಿ ನೋಡಾಕ. ಆದ್ರೂ ನಾವು ಕ್ವಿಕ್ಲಿ ಒಂದ್ ಕ್ಯೂರಿಯಾಸಿಟಿ ಇರ್ತೈತಲ್ಲ, ಯಾವ್ಯಾವ ತರ ಸೀರೆ ಅವೈಲೇಬಲ್ ಅದಾವು, ಏನೇನ್ ಪ್ರೈಸ್ ರೇಂಜ್ ಐತೆ ಇರ್ತೈತಿ ಅಂತ. ಆದಷ್ಟು ಜಾಸ್ತಿ ಮೇಡಮ್ ನಮಗ್ ಎಲ್ಲಾನು ತೋರ್ಸಾಕ್ ಟ್ರೈ ಮಾಡ್ಯಾರು. ವಿಡಿಯೋ ಒಳಗ್ ನಾವು ಎಷ್ಟ್ ಆಗ್ತತಿ ಅಷ್ಟು ನಿಮಗ್ ಜೊತೆ ಶೇರ್ ಮಾಡಕ್ ಟ್ರೈ ಮಾಡೀವಿ. ಬಟ್ ಒಂದ್ಸರ್ತಿ ನೀವು ಖಂಡಿತ ವಿಸಿಟ್ ಮಾಡ್ರಿ, ನಿಮ್ ಕಣ್ಣಾರೆ ನೋಡ್ರಿ, ಫೀಲ್ ಮಾಡ್ಕೋರಿ ಫ್ಯಾಬ್ರಿಕ್, ನಿಮ್ಗೂ ಫುಲ್ ಖುಷಿ ಆಗ್ತೈತಿ, ಮತ್ತೊಂದ್ ಐಡಿಯಾ ಬರ್ತೈತಿ ಯಾವ್ಯಾವ ರೀತಿ ಅವೈಲೇಬಲ್ ಇರ್ತೈತಿ ಅಂತ. ಅದಕ್ಕಾಗಿ ನಾನು ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಡಾಕತ್ತೀನಿ, ಅಲ್ಲಿ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, WhatsApp ಮಾಡ್ಬೋದು. ಇನ್ನೂ ನಿಮಗೆ ಏನಾದ್ರೂ ಕ್ವೇರಿ ಇತ್ತು, ಇನ್ನೂ ಏನಾದ್ರೂ ಪ್ರಶ್ನೆ ಇತ್ತಂದ್ರ ಕೇಳ್ಬೋದು. ಎಲ್ಲಾ ಲ್ಯಾಂಗ್ವೇಜಸ್ ಒಳಗ ಎಕ್ಸಿಕ್ಯೂಟಿವ್ಸ್ ಅವೈಲೇಬಲ್ ಅದಾರು. ಸೊ ಅದ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ. ಸೊ ಹೋಪ್ಸ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಇನ್ನೂ ತನ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗ. ಬಾಯ್ ಬಾಯ್.
Bye viewers.